ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವನಗರ ಶ್ರೀಮತಿ ಗಂಗಮ್ಮ ತಿಮ್ಮಯ್ಯ ಶಾಲೆಯಲ್ಲಿ ಮಕ್ಕಳ ಸಂತಿ ಎಂಬ ವಿಭಿನ್ನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇಲ್ಲಿ ಹಣ್ಣು, ತರಕಾರಿ, ತಿಂಡಿ ತಿನಿಸು, ಲೇಖನ ಸಾಮಗ್ರಿ, ಬಟ್ಟೆ ಬರೆ ಇತ್ಯಾದಿಗಳ ಅಂಗಡಿಗಳನ್ನು ತೆರೆಯಲಾಗಿತ್ತು. ಮಕ್ಕಳ ವ್ಯಾಪಾರ ಮಾಡುವ ಮೂಲಕ ಗಣಿತದ ಪರಿಕಲ್ಪನೆ ಹೆಚ್ಚಿಸಿಕೊಳ್ಳುವ ಕಾರ್ಯಕ್ರಮ ಇದಾಗಿತ್ತು. ಮಕ್ಕಳು ತಾವೇ ವ್ಯಾಪಾರ ಮಾಡಿ ಲಾಭ ಗಳಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಪೋಷಕರ ಸಹಕಾರ ಹೆಚ್ಚುವಂಥದ್ದು ಹೆಚ್ಚಿನ ಆಸಕ್ತಿ ವಹಿಸಿದ್ದರು. ಈ ಸಂತೆಯ ಮಳಿಗೆಗಳ ವೀಕ್ಷಣೆಗೆ ಇಲಾಖೆಯ ಅಧಿಕಾರಿಗಳು ಆಗಮಿಸಿದ್ದರು. ಮೊದಲಿಗೆ ಉದ್ಘಾಟನೆ ಸಸಿಗೆ ನೀರೆರೆಯುವ ಮೂಲಕ ನೆರವೇರಿಸಲಾಯಿತು. ಇಂದಿನ ಶಾಲಾ ಅಭಿವೃದ್ಧಿ ಸಮಿತಿ ಸದಸ್ಯರು ಹಾಗೂ ಹಿತೈಷಿಗಳಾದ ಊರಿನ ಮುಖಂಡರಾದ ಮರಿಲಕ್ಕಪ್ಪನವರು ಸಮಾರಂಭದ ಅಧ್ಯಕ್ಷತೆ ವಹಿಸಿದ್ದರು. ಈ ಸಂತೆಗೆ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಶ್ರೀಯುತ ಮಂಜುನಾಥ್ರವರು, ದೈಹಿಕ ಪರೀಕ್ಷಕರಾದ ಶ್ರೀಯುತ ಅಶೋಕ್ ರವರು, ಬಿಆರ್ಪಿಯಾದ ಶ್ರೀಮತಿ ನೇತ್ರಾವತಿ, ಬಿಐಇಆರ್ಟಿ ಆದ ಶ್ರೀಮತಿ ಪುಷ್ಪಾರವರು ಆಗಮಿಸಿ ಮಕ್ಕಳಿಗೆ ಶುಭ ಕೋರಿದರು ಹಾಗೂ ಖರೀದಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಿದರು. ಈ ಸಂತೆ ಬೆಳಗ್ಗೆ ಹತ್ತು ಮೂವತ್ತರಿಂದ ಒಂದು ಮೂವತ್ತರವರೆಗೆ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಪ್ರಕೃತಿ ನ್ಯೂಸ್ ಚಾನೆಲ್ ರವರು ಆಗಮಿಸಿ ಮಕ್ಕಳ ಕಾರ್ಯ ಚಟುವಟಿಕೆಯನ್ನು ಕ್ಯಾಮರಾದಲ್ಲಿ ಸೆರೆ ಹಿಡಿದು ಪ್ರೋತ್ಸಾಹಿಸಿದರು. ಕಾರ್ಯಕ್ರಮದ ಕೊನೆಯಲ್ಲಿ ಪ್ರಕೃತಿ ನ್ಯೂಸ್ ವಾಹಿನಿಯ ಮೂಲಕ ಇಲಾಖೆಯ ಅಧಿಕಾರಿಗಳು, ಶಾಲೆಯ ಮುಖ್ಯ ಶಿಕ್ಷಕರಾದ ಚೌರಾಜ್ರವರು ಹಾಗೂ ಶಿಕ್ಷಕಿಯರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಮಕ್ಕಳ ಸಂತೆಯಲ್ಲಿ ಪಾಲ್ಗೊಂಡಿದ್ದ ಮಕ್ಕಳು ಕೂಡ ನಮ್ಮ ಪ್ರಕೃತಿ ನ್ಯೂಸ್ ವಾಹಿನಿಯ ಮುಖಾಂತರ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದರು.
ಶಾಲೆಯಲ್ಲಿ ಇದು ಮೂರನೇ ಮಕ್ಕಳ ಸಂತೆ. ಪ್ರತಿ ವರ್ಷ ಈ ಒಂದು ಮಕ್ಕಳ ಸಂತೆಯನ್ನು ನಡ್ಕೊಂಡು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇಲ್ಲಿ ಮಕ್ಕಳಿಗೆ ಕೇವಲ ಗಣಿತದ ಲೆಕ್ಕಾಚಾರದ ಜೊತೆಗೆ ವ್ಯವಹಾರ ಜ್ಞಾನವೂ ಬರಬೇಕು ಅನ್ನುವಂಥ ಉದ್ದೇಶದಿಂದ ಮಕ್ಕಳು ತಮ್ಮ ದಿನನಿತ್ಯದಲ್ಲಿ ಏನು ವ್ಯವಹಾರದ ಚಟುವಟಿಕೆಗಳನ್ನು ನಡೆಸ್ತಾರೆ, ಅದಕ್ಕೆ ಅನುಗುಣವಾದಂತಹ ಕಾರ್ಯಚಟುವಟಿಕೆಯನ್ನು ಮಳಿಗೆಗಳನ್ನು ಹಾಕೋದ್ರ ಮುಖಾಂತರ, ಮಾರಾಟ ಮಾಡೋದ್ರ ಮುಖಾಂತರ ಅವರಿಗೆ ಕೇವಲ ಗಣಿತದ ಕ್ರಿಯೆಗಳು ಮಾತ್ರವಲ್ಲ ಮತ್ತು ಗಣಿತದ ಲೆಕ್ಕಾಚಾರ ಜೊತೆಯಲ್ಲಿ ನಿತ್ಯ ಜೀವನದ ಸಮಸ್ಯೆಗಳನ್ನು ಯಾವ ರೀತಿಯಲ್ಲಿ ನಾವು ಎದುರಿಸಬಹುದು ಅನ್ನೋದ್ರ ಬಗ್ಗೆ ಒಂದು ಧೈರ್ಯವನ್ನ, ಸ್ಥೈರ್ಯವನ್ನ ತುಂಬುವಂತ ಕಾರ್ಯವನ್ನ ಈ ಒಂದು ಮಕ್ಕಳ ಸಂತೆಯಲ್ಲಿ ನಾವು ಕಾಣಬಹುದು. ಆ, ನೀವು ನೋಡ್ತಾ ಇದ್ರೆ ಇಲ್ಲಿ ಆ, ವಿಭಿನ್ನವಾದಂತ ರೀತಿಯಲ್ಲಿ ನಾನಾ ರೀತಿಯ ಮಳಿಗೆಗಳನ್ನ ಇಲ್ಲಿ ಮಕ್ಕಳು ಹಾಕಿದ್ದಾರೆ. ಇಲ್ಲಿ ತರಕಾರಿಗಳು ಅಂಗಡಿ ಅಂಗಡಿಗಳಿದೆ, ಆ, ಹಣ್ಣಿನ ಅಂಗಡಿಗಳಿದೆ, ಸೊಪ್ಪಿದೆ, ನಾನಾ ರೀತಿಯ ವಸ್ತುಗಳು, ತಿಂಡಿ ತಿನಿಸುಗಳ ಅಂಗಡಿಗಳಿದೆ. ಜೊತೆಯಲ್ಲಿ ಬಟ್ಟೆ ವ್ಯಾಪಾರವೂ ಸಹ ಇದೆ. ಅನಂತರ ಆ, ಇನ್ನೂ ಅನೇಕ ರೀತಿಯ ಮಳಿಗೆಗಳನ್ನು ಸಹ ವಿಶೇಷವಾದ ರೀತಿಯಲ್ಲಿ ಹಾಕಿದ್ದಾರೆ. ಅವೆಲ್ಲವೂ ಸಹ ಆ, ಶುಚಿತ್ವದ ಜೊತೆಗೆ ಹೆಚ್ಚಿನ ಗಮನವನ್ನು ಕೊಟ್ಟು ಮಕ್ಕಳು ಆ, ಅದನ್ನ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಜೊತೆಯಲ್ಲಿ ಈ ಶಿಕ್ಷಕರು ಸಹ ಇದಕ್ಕೆ ಪ್ರೇರೇಪಣೆಯಾಗಿ ನಿಂತ್ಕೊಂಡು, ಅದು ನಮ್ಮ ಶಾಲೆಯ ಆ ಶಿಕ್ಷಕಿಯಾದಂತಹ ಪಾಟೀಲ್ ಮೇಡಮ್ ಅವರ ನೇತೃತ್ವದಲ್ಲಿ ಸಹ ಶಿಕ್ಷಕರೆಲ್ಲ ಒಂದುಗೂಡಿ ಅವರೇ ಈ ಒಂದು ಕಾರ್ಯಚಟುವಟಿಕೆ ನಡೆಸೋದಕ್ಕೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಯಲ್ಲಿ ನಮ್ಮ ಒಂದು ಈ ಒಂದು ಸಂತೆ, ಮಕ್ಕಳ ಸಂತೆಗೆ ನಮ್ಮ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಗಳ ಕಚೇರಿಯಿಂದ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾದಂತಹ ಶ್ರೀಮತಿ ನೇತ್ರಾವತಿ ಮೇಡಮ್ನವರು ಆಗಮಿಸಿದ್ದಾರೆ. ಮತ್ತು ಜೊತೆಯಲ್ಲಿ ನಮ್ಮ ಆ, ವಿಶೇಷ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾದಂತಹ ಪುಷ್ಪಾ ಮೇಡಮ್ನವರು ಸಹ ಆಗಮಿಸಿ ಈ ಒಂದು ಆ, ಮಕ್ಕಳ ಚಟುವಟಿಕೆಗಳನ್ನ, ಮಳಿಗೆಗಳನ್ನ ವೀಕ್ಷಣೆ ಮಾಡಿ ಅಲ್ಲಿ ತಾವೂ ಖರೀದಿ ಮಾಡೋದ್ರ ಮುಖಾಂತರ ಆ ಮಕ್ಕಳನ್ನ ಪ್ರೋತ್ಸಾಹಿಸಿದ್ದಾರೆ. ಅವರಿಗೆ ನಾನು ವಿಶೇಷವಾದಂತಹ ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಮ್ಮ ಶಾಲೆಯಲ್ಲಿ ಇದಕ್ಕೋಸ್ಕರ ಸಹಕರಿಸಿದಂತ ಎಲ್ಲ ಶಿಕ್ಷಕರಿಗೂ ಸಹ ನಾನು ಧನ್ಯವಾದವನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಆ ಸಣ್ಣ ಪೋಷಕರು ಮುಖ್ಯವಾಗಿ ಇದಕ್ಕೆ ಹೆಚ್ಚಿನ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಮಕ್ಕಳು ಉತ್ಸಾಹಭರಿತರಾಗಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಸಹ ಆ, ಹೃದಯಪೂರ್ವಕವಾದಂತಹ ಧನ್ಯವಾದಗಳು.
ಎಲ್ರಿಗೂ ನಮಸ್ತೆ. ನಾನು ಬಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಬಿ ಒ ಕಚೇರಿನಲ್ಲಿ. ನನ್ನ ಹೆಸರು ನೇತ್ರಾವತಿ ಅಂತ.
ಆ, ಈ ಶಾಲೆನಲ್ಲಿ ನನಗೆ ಬೆಳಗ್ಗೆ ಕಾಲ್ ಬಂತು, ಸರ್ ಹೇಳಿದ್ರು ನಮ್ಮಲ್ಲಿ ಮಕ್ಕಳ ಸಂತೆ ನಡೀತಾ ಇದೆ ಬನ್ನಿ ಅಂತ. ನಾನು ಹೋದ್ಸಲ ಕೂಡ ಈ ಶಾ ಈ ಕಾರ್ಯಕ್ರಮಕ್ಕೆ ಬಂದಿದ್ದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಈ ಸಲ ಮಿಸ್ ಮಾಡ್ಕೊಳ್ಳೇಬಾರ್ದು ಅಂತ ಈ ಶಾಲೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀನಿ ಇವತ್ತು. ಪ್ರತಿ ಸಲನೂ ಅಷ್ಟೇ ಈ ಮಕ್ಕಳು ಇಷ್ಟೇ ಚಟುವಟಿಕೆಯಿಂದ ಸಂತೆಯನ್ನ ಮಾಡ್ತಾರೆ. ಅದಕ್ಕೆ ಆ, ಈ ಶಾಲೆಯ ಶಿಕ್ಷಕರು ಮತ್ತು ಮುಖ್ಯೋಪಾಧ್ಯಾಯರು ಕೂಡ ಪ್ರಮುಖ ಕಾರಣರಾಗಿರ್ತಾರೆ. ಮಕ್ಕಳಲ್ಲಿ ಈ- ಈ ರೀತಿಯ ಚಟುವಟಿಕೆಯನ್ನ ಮಾಡಿಸೋದಕ್ಕೆ ಮತ್ತೆ ಅವರಲ್ಲಿ ಜಾಣ್ಮೆಯನ್ನ ಬೆಳೆಸ್ಲಿಕ್ಕೆ, ಸಂತೆ ಬಗ್ಗೆ ವ್ಯಾಪಾರದ ಬಗ್ಗೆ ಕಲ್ಪನೆಯನ್ನ ಮೂಡಿಸ್ಲಿಕ್ಕೆ ಇದು ತುಂಬಾ ಸಹಾಯಕವಾಗಿದೆ. ಆ, ಎಲ್ಲ ಮಕ್ಕಳು ವಿದ್ಯಾವಂತರು ಆಗೋದಿಲ್ಲ, ನಿಮ್ಗೆಲ್ರಿಗೂ ಗೊತ್ತಿದೆ. ಐದ್ ಬೆರಳು ಎಲ್ಲವೂ ಸಮನಾಗಿರಲ್ಲ. ಒಬ್ಬೊಬ್ರು ತುಂಬಾ ಚೆನ್ನಾಗಿ ಓದ್ತಾರೆ, ಒಬ್ಬೊಬ್ರು ಓದೋದಿಲ್ಲ. ಆದ್ರೂ ಕೂಡ ಅವ್ರಿಗೂ ಬದುಕುವ ಹಕ್ಕಿರೋದ್ರಿಂದ ಅವರು ಜೀವನವನ್ನ ಮಾಡ್ಬೇಕಾಗತ್ತೆ. ಆ ರೀತಿಯ ಜೀವನವನ್ನ ಮಾಡ್ಲಿಕ್ಕೆ ವ್ಯಾಪಾರ ಒಂದು ಪ್ರಮುಖ ಅಂಶ ಆಗಿದೆ. ಬೆಂಗಳೂರಿನಲ್ಲಿ ವ್ಯವಸಾಯ ಮಾಡಿ ಬದುಕ್ಲಿಕ್ಕಂತೂ ಆಗೋದೇ ಇಲ್ಲ. ಓದದೇ ಇರೋರು ವ್ಯಾಪಾರವನ್ನೇ ಮಾಡಿ ಬದುಕ್ಬೇಕಾಗತ್ತೆ. ಆ ರೀತಿಯ ವ್ಯಾಪಾರವನ್ನ ಮಾಡುವಂತ ಕೌಶಲವನ್ನ ಬೆಳೆಸ್ಲಿಕ್ಕೆ ಆ ಮತ್ತೆ ಆ, ಯಾವ್ಯಾವ್ದು ಯಾವ್ಯಾವ ರೀತಿಯ ಅಳತೆಗಳು ಇದು ಈ ರೀತಿ ಎಲ್ಲ ತಿಳ್ಕೊಳ್ಳೋದಿಕ್ಕೆ, ಎಷ್ಟು ಕೊಡ್ಬೇಕು, ಎಷ್ಟು ವಾಪಸ್ ತಗೊಳ್ಬೇಕು, ಆ, ಈ ಒಂದು ವಸ್ತುವಿನ ಬೆಲೆ, ಇವುಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳೋದಿಕ್ಕೆ ಮಕ್ಕಳಿಗೆ ತುಂಬಾ ಸಹಾಯಕವಾಗತ್ತೆ. ಈ ರೀತಿ ಚಿಕ್ಕ ವಯಸ್ಸಲ್ಲೇ ಅವರು ಕಲ್ ಕಲ್ತ್ಕೊಳ್ಳೋದ್ರಿಂದ ಮುಂದೆ ಅವರು ಜೀವನವನ್ನ ಮಾಡ್ಲಿಕ್ಕೆ ಇದು ಒಂದು ಉತ್ತಮ ಅವಕಾಶವನ್ನ ಒದಗಿಸಿದೆ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯ ಸಂತೆಯನ್ನ ಏರ್ಪಡಿಸಿ ಮಕ್ಕಳಲ್ಲಿ ಒಳ್ಳೆಯ ಕೌಶಲ್ಯವನ್ನ ಬೆಳೆಸುತ್ತಿರುವ ಈ ಶಾಲೆಯ ಮುಖ್ಯ ಶಿಕ್ಷಕರಾದ ಚೌರ ಸರ್ ಅವರಿಗೆ ಮತ್ತೆ ಎಲ್ಲಾ ಸಿಬ್ಬಂದಿ ವರ್ಗದವರಿಗೆ ನನ್ನ ವಿಶೇಷ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಪುಷ್ಪ ಅಂತ. ಆ, ಇದೇ B O B R C ಕಚೇರಿನಲ್ಲಿ B I R T ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಸನ್ ಇವತ್ತು ನಾನು ಶಿವನಗರ ಶಾಲೆನಲ್ಲಿ ನಡೀತಾ ಇರ್ತಕ್ಕಂಥ ಮಕ್ಕಳ ಸಂತೆನಲ್ಲಿ ಭಾಗವಹಿಸಿದ್ದೇನೆ. ಈ ಸಂತೆ ವಿಶೇಷ ಅಂದರೆ, ವಿಶೇಷ ಚೇತನ ಉಳ್ಳ ಮಗು ಸಹ ಈ ಸಂತೆನಲ್ಲಿ ಒಂದು ಸ್ಟಾಲನ್ನು ಹಾಕಿ ವ್ಯವಹಾರ ಜ್ಞಾನವನ್ನು ಪಡ್ಕೊತಾ ಇದೆ. ಇದು ತುಂಬ ವಿಶೇಷವಾಗಿದೆ. ಆ, ಈ ಥರ ಚಟುವಟಿಕೆಗಳು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿಗೆ ತುಂಬ ಅಗತ್ಯ ಇದ್ದು, ಈಗಿನ ಸಮಾಜದಲ್ಲಿ ಬದುಕಬೇಕಾದ್ರೆ ಎಲ್ಲ ವಿಧದ ಕೌಶಲ್ಯಗಳು ಮಕ್ಕಳಿಗೆ ಅಗತ್ಯ ಇದೆ. ಆ ಥರ ಒಂದು ವ್ಯವಹಾರಿಕ ಜ್ಞಾನವನ್ನು ಹೆಚ್ಚಿಸುವಂಥ ಈ ಸಂತೆ ಕಾರ್ಯಕ್ರಮ ತುಂಬ ಉತ್ತಮವಾಗಿದ್ದು, ಇದರಲ್ಲಿ ಭಾಗವಹಿಸಿದ್ದಕ್ಕೆ ನಾನು ನಿಜವಾಗ್ಲೂ ಸಂತೋಷ ಪಡ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಪೋಷಕರು, ಇದ್- ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಪೋಷಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
ಪ್ರಕೃತಿ ನ್ಯೂಸ್ ಅವರಿಗೆ ನಾನು ನನ್ನ ಶಾಲೆಯ ಪರವಾಗಿ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ ಇದ್ದೇನೆ.
ಯಾಕಂದ್ರೆ ಎಲ್ಲ ಕಾರ್ಯಕ್ರಮಕ್ಕೂ ಆಗಮಿಸಿ ನಮ್ಮ ಕಾರ್ಯಕ್ರಮಗಳನ್ನು ತಾವೆಲ್ಲ ಅಬ್ಸರ್ವೇಷನ್ ಮಾಡ್ತಾ ಇದ್ದೀರಾ. ಸುಮಾರು ಕಾರ್ಯಕ್ರಮಗಳು ಮೂಡಿ ಬಂದಿದ್ದಾವೆ ಆಲ್ರೆಡಿ. ಅದಕ್ಕೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ತಮಗೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕಾದ್ರೆ ಮಕ್ಕಳಲ್ಲಿ ನಾವು ಮೊದಲು ವ್ಯವಹಾರ ಹೇಗ್ ಮಾಡ್ಬೇಕು, ಎಲ್ಲರೂ ಡಾಕ್ಟರ್ಸು ಇಂಜಿನಿಯರ್ಸು ಎಲ್ಲ ಆಗ್ತಾರೆ, ಆದ್ರೆ ನಮ್ಮ ಹಳ್ಳಿ ಕಡೆ ಕಡೆ ನೋಡಿದಾಗ ನಾವು ಸಂತೆಗಳನ್ನ ಹೇಗ್ ಮಾಡ್ತಾರೆ ಅಲ್ಲಿ, ಈ ಪರಿಜ್ಞಾನ ಬೆಳಿಬೇಕು ಅಂತ ಹೇಳಿ ನಾವು ಸುಮಾರು ವರ್ಷಗಳಿಂದ ಇದನ್ನ ಬಳಸ್ಕೊಂಡು ಬಂದಿದ್ದೇವೆ. ಆಮೇಲೆ ಇದಕ್ಕೆ ನಾನು ಹೊಸದಾಗಿ ಹೆಸರು ಏನು ಕೊಟ್ಟೆ ಅಂತಂದ್ರೆ ಗಂಗಮ್ಮ ತಿಮ್ಮಯ್ಯ ಸರ್ಕಾರಿ ಸಂತೆ ಮೇಳ ಅಂತ ಹೊಸ ಹೆಸರನ್ನು ಕೊಡ್ಬೇಕು ಅಂತ ಹೇಳಿ ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರ ಹತ್ರ ಮಾತಾಡಿ, ಆಮೇಲೆ ನಮ್ಮ ಮರ್ಲಕಪ್ಪ ಸರ್ ಹತ್ರ ಮಾತಾಡಿ ಅದನ್ನೇ ನೇಮಕ ಮಾಡಿ ಅದನ್ನೇ ಹೆಸರಿಟ್ಟಿದ್ವಿ. ಯಾಕಂದ್ರೆ ಅವರು ನಮ್ಗೆ ಮಹಾದಾನಿಗಳು, ಅವರಿಂದ ನಮಗೆ ಸುಮಾರು ಸಹಾಯ ಆಗಿದೆ. ಅಲ್ಲದೆ ನಾವು ಈ ಸರ್ಕಾರಿ ಸಂತೆ ಮೇಳದಲ್ಲಿ ಎದಕ್ಕೆ ಆಯೋಜನೆ ಮಾಡಿದೆ ಅಂದ್ರೆ ಎಲ್ಲ ನನ್ನ ಪೋಷಕ ವರ್ಗದವರು ಬರ್ಬೇಕಿಲ್ಲಿ, ಅವ್ರನ್ನ ನಾವೆಲ್ಲ ನೋಡ್ತೇವೆ. ಮತ್ತೆ ನನ್ನ ಎಲ್ಲ ಮಕ್ಕಳಿಗೆ ವ್ಯವಹಾರ ಜ್ಞಾನ ತುಂಬಾ ಚೆನ್ನಾಗ್ ಆಗ್ಬೇಕು. ಅದರಲ್ಲಿ ಲಾಭ ಯಾವುದು, ಆಮೇಲೆ ನಷ್ಟ ಯಾವುದು, ಆಮೇಲೆ ಸಾಮಾನುಗಳನ್ನ ಯಾವ ಗ್ರಾಹಕರಿಂದ ನಾವೆಲ್ಲ ತಗೊಂಡ್ ಬರ್ತೀವಿ, ಎಲ್ಲಿಂದ ತಗೊಂಡ್ ಬರ್ತೀವಿ, ಎಲ್ಲ ಮನವರಿಕೆ ಆಗುತ್ತೆ. ಅವರಲ್ಲಿ ಲಾಭನೂ ಆಗ್ಬೋದು, ನಷ್ಟನೂ ಆಗ್ಬೋದು. ಆದ್ರೆ ಇದರಿಂದ ಅವ್ರು ಸುಮಾರು ವ್ಯವಹಾರ ಮಾಡುವ ಪದ್ಧತಿಯನ್ನು ಅವ್ರು ತಿಳ್ಕೊತಾರೆ, ಹೇಗ್ ಮಾಡ್ಬೇಕು ನಾನು ವ್ಯವಹಾರ ಮುಂದೆ. ಆಮೇಲೆ ಎಲ್ಲ ಬರೀ ಇಂಜಿನಿಯರ್ ಡಾಕ್ಟರ್ ಆದ್ರೆ ನಾನು ಒಂದು ಬರೀ ಎಸ್ ಎಲ್ ಸಿ ಆದಂತಹ ವಿದ್ಯಾರ್ಥಿನಿ ಇರ್ಬೋದು, ಒಂದ್ ಸೆವೆಂತ್ ಓದಿ ಬಿಟ್ಟ ವಿದ್ಯಾರ್ಥಿ ಆಗಿರ್ಬೋದು, ಅವನು ತನ್ನ ಜೀವನವನ್ನ ಒಂದು ರೂಪ್ ರೂಪಿಸ್ಕೊಳ್ಳಕ್ಕೆ ಇದು ಒಂದು ಮುಂಚೂಣಿ. ಇಂಥ ಸಂತೆಗಳನ್ನ ನಾವು ಇನ್ನೂ ಪ್ರತಿ ವರ್ಷ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ, ಉನ್ನತ ಮಟ್ಟದಲ್ಲಿ ಆಯೋಜನೆ ಮಾಡಬೇಕು ಅಂತೇಳಿ ನಾನು ಎಲ್ಲರ ಹತ್ರ ಕೇಳ್ಕೊತೇನೆ. ನಮ್ಮ ಎಲ್ಲ ಪೋಷಕ ವರ್ಗದವರಿಗೂ, ನನ್ನ ಮುದ್ದು ಮಕ್ಕಳಿಗೂ, ನನ್ನ ಮುಖ್ಯ ಶಿಕ್ಷಕರಿಗೂ, ನನ್ನ ಸಹವರ್ಗದ ಸಹ ಶಿಕ್ಷಕ ವೃಂದಕ್ಕೂ, ಹಾಗೂ ನಮ್ಮ ಆಫೀಸಿನಿಂದ ಬಂದಂತಹ ಈಗ ಆ ನೇತ್ರಾವತಿ ಮೇಡಮ್ ಆಗಿರ್ಬೋದು, ಪುಷ್ಪಾ ಮೇಡಮ್ ಅವ್ರಿಗೂ ಅವ್ರಿಗೂ ಕೂಡ ನಾನು ನನ್ನ ನಮನಗಳನ್ನ ಸಲ್ಲಿಸಿ ನನ್ನ ಮಾತುಗಳನ್ನ ಆ, ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ರಾಹುಲ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಮೂರು ಜನ ಇವತ್ತು ಮಕ್ಕಳ ಸಂತೆ ಅಂತ ಕಾರ್ಯಕ್ರಮ ಇತ್ತು ನಮ್ಮ ಸ್ಕೂಲಲ್ಲಿ, ಅದರಲ್ಲಿ ನಾವು ಭಾಗವಹಿಸಿದ್ದೇವೆ. ಬರ್ಗರು ಮತ್ತೆ ಬೋಟಿ ಮತ್ತೆ ಜ್ಯೂಸು ಮಾಡಿದ್ದೇವೆ. ಇವನ ಹೆಸರು ನಿತಿನು, ಇವನ ಹೆಸರು ಜಯಂತ. ಎಲ್ಲರೂ ಬಂದು ಭಾಗವಹಿಸಿ ಕೋರುತ್ತಿದ್ದೇವೆ.
ಹೆಸರು ಪ್ರಕೃತಿ ಗೌಡ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದೀನಿ. ನಮ್ಮ ಸ್ಕೂಲ್ ಹೆಸರು ಜಿ ಎಚ್ ಪಿ ಎಸ್ ಶಿವನಗರ. ನಮಗೆ ನಮ್ಮ ಸರ್ ಚೌರಾಜ್ ಸರ್ ಮಕ್ಕಳ ಸಂತೆ ಮಾಡಿರೋದಕ್ಕೆ ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಖುಷಿಯಾಗಿದೆ. ನಾನು ಗೋಲ್ಗುಪ್ಪ ಮತ್ತೆ ಸ್ವೀಟ್ ಕಾರ್ನ್ ಮಾಡಿ. ಇಷ್ಟು ಮಾತಾಡಲು ಟೈಮ್ ಕೊಟ್ಟಿದ್ದಕ್ಕೆ ಮತ್ತೆ ಎಲ್ಲ ಕೊಟ್ಟಿದ್ದಕ್ಕೆ thank you sir. ಹೆಸರು ಕೀರ್ತನ ಅಂತ. ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಿದ್ದೀನಿ. ಇವತ್ತು ಮಕ್ಕಳ ಸಂತೆ ಮಾಡಿದ್ದು ತುಂಬಾ ಖುಷಿ ಆಗ್ತಿದೆ. ನಾವು ಗೋಲ್ಗುಪ್ಪ ಮತ್ತೆ ಸ್ವೀಟ್ ಕಾರ್ನ್ ಮಾಡಿದೀವಿ. ನೀವು ಬರ್ತೀನಿ.
ನನ್ನ ಹೆಸರು ಹರ್ಷಿತಾ. ನಾನು ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ. ಈ ಈ ದಿನದ ಕಾರ್ಯಕ್ರಮ ಬಂದು ಮಕ್ಕಳ ಸಂತೆ. ಮಕ್ಕಳ ಸಂತೆಯಲ್ಲಿ ನಮಗೆ ತುಂಬ ಖುಷಿ ಆಗಿದ್ದು, ಎಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಎಲ್ಲ ಚೆಂದ ಚೆನ್ನಾಗಿರೋದೆಲ್ಲ ಮಾಡಿದ್ದೀವಿ. ಮತ್ತೆ ಎಲ್ಲ ನಾನಿವತ್ತು ಮಾಡಿರೋದು ಚಿಪ್ಸ್ ಮಸಾಲ ಮತ್ತು ನಿಪ್ಪಟ್ಟು ಮಸಾಲ ಮತ್ತು ನಾಸ್ತಾ ಅಂತ. ಇಷ್ಟು ಮಾಡಿದ್ದೀನಿ, ನನಗೆ ತುಂಬ ಖುಷಿ ಆಯಿತು.
ನನ್ನ ಹೆಸರು ಜಾಹ್ನವಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು G H P S Shivanagar. ನಾವು ಮಕ್ಕಳ ಸಂತೆಯನ್ನು ಮಾಡುತ್ತಿದ್ದೇವೆ. ನಮ್ಮ ನಮ್ಮ ಸರ್ ಖುಷಿಯಿಂದ ಮಾಡುತ್ತಿ ಮಾಡಿಸುತ್ತಿದ್ದೇವೆ. ನಮಗೆ ತುಂಬಾ ಖುಷಿಯಾಗಿತ್ತು. ಧನ್ಯವಾದಗಳು.
ಹರ್ಷಿತ್ ಗೌಡ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಗಂಗಮ್ಮ ತಿಮ್ಮಯ್ಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ನಾನು ಈಗ ಮಾಡುತ್ತಿರುವ ಬೇಲ್ಪುರಿಯನ್ನು ಮಾಡುತ್ತಿದ್ದೇನೆ.
ನನ್ನ ಹೆಸರು ಪೃಥ್ವಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು G H P S Shivanagar. ನಾವು ಮಾಡುತ್ತಿರುವ ವ್ಯಾಪಾರ ಆಗಿದೆ, ಐವತ್ತು ರೂಪಾಯಿ ಬಂದಿದೆ. ನಾವು ಮಾಡುತ್ತಿರುವ ಐಟಮ್ ಗುಲಾಬ್ ಜಾಮೂನ್. Thank.
ನನ್ನ ಹೆಸರು ಅಶ್ವಿನಿ. ಆ, ನಮ್ಮ ಮಕ್ಕಳು ಫಿಫ್ತ್, ಹಾಂ, ಅದ್ವಿಕಾ ನನ್ನ ಮಗಳು, ಆಮೇಲೆ ಆ, ಅನಿಕಾ. ಆ, ಗಂಗಮ್ಮ ತಿಮ್ಮಯ್ಯ ಸ್ಕೂಲ್, ಸರ್ಕಾರಿ ಸ್ಕೂಲಲ್ಲಿ ನಮ್ಮ ಮಗಳು ಫಿಫ್ತ್ ಓದ್ತಿದ್ದಾಳೆ, ಒಬ್ಳು ಒಂದನೇ ಕ್ಲಾಸ್ ಓದ್ತಿದ್ದಾಳೆ. ಆ, ಮಕ್ಕಳ ಸಂತೆಯನ್ನು ಮಾಡ್ತಿದ್ದಾರೆ. ನಾನು ಚಿತ್ರಾನ್ನ, ಖಾರದ ಹೋಳಿಗೆ, ಆಮೇಲೆ ಬರ್ಫಿ ಮಾಡ್ತಿದ್ದೀನಿ. ಎಲ್ಲರೂ ಹಾಂ ಎಲ್ಲರೂ ಬಂದು ಚಿತ್ರಾನ್ನ, ಖಾರದ ಹೋಳಿಗೆ, ಬರ್ಫಿ ಮಾಡ್ತಿದ್ದೀನಿ. ಎಲ್ಲರೂ ಬಂದು ತಿನ್ನಿ, ಟೇಸ್ಟ್ ನೋಡಿ, ಹೆಂಗಿದೆ ಹೇಳಿ. ಎಲ್ಲರೂ ಬಂದು ಭಾಗವಹಿಸಿ. ಮಕ್ಕಳಿಗೆ ಮನೇಲಿ ತಿಂಡಿ ಟೇಸ್ಟ್ ಇರುತ್ತೆ, ಆಮೇಲೆ ಎಲ್ಲ ಉಪಯೋಗ ಆಗುತ್ತೆ ತಿಂದರೆ. ಇನ್ನೇನು, ಸಖತ್ತಾಗಿರುತ್ತೆ ನೋಡಿ. ಎಲ್ಲರೂ ಎಲ್ಲ ಥರನೂ ತಿಂದು ನೋಡಿ, ಟೇಸ್ಟ್ ಮಾಡಿ.